ಇದೊಂಥರ ಎನ್ ಎಸ್ ಎಸ್ ಸ್ವಯಂ ಸೇವಕರ ಪ್ರೇಮ ಕವಿತೆ. ನಾವೆಲ್ಲ ಸೇರಿ ಏಳು ದಿನ ಹಳ್ಳಿಗೆ ಶಿಬಿರಕ್ಕೆ ಹೋಗುವ, ಬೆಳಿಗ್ಗೆ ಬೇಗ ಎದ್ದು ಧ್ವಜಾರೋಹಣ ಮಾಡುವ, ಯೋಗ ಮಾಡುವ, ಶ್ರಮದಾನ ಮಾಡುವ, ಉಪನ್ಯಾಸ ಕಾರ್ಯಕ್ರಮಗಳಿಗೆ ಸಿದ್ಧತೆ ಮಾಡುವ, ನಾವೆಲ್ಲ ಸೇರಿ ತಿಂಡಿ ಊಟ ತಯಾರಿಸುವ, ಒಟ್ಟಿಗೆ ಕೂತು ಊಟ ಮಾಡುವ, ಮರೆಯಲಾಗದ ನೆನಪುಗಳನ್ನು ಗಳಿಸುವ, ಜೀವನದ ಮೌಲ್ಯಗಳನ್ನು ಕಲಿಯುವ.
ನಾವೆಲ್ಲ ಕೊಟ್ಟಿದ್ದೀವಿ. ಕೊಟ್ಟರೆ ಬರ್ಕಪ್ಪ ಸ್ವಾಮಿ ಡೇಟ್.
ನಾನೇ ಸರ್.
ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿಹರು ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ. ಗ್ರಾಮಗಳ ಉದ್ಧಾರ ನಮ್ಮ ಉದ್ದೇಶ. ಗ್ರಾಮಗಳು ಬೆಳೆಯೇ ಬೆಳೆಯುವುದು ದೇಶ. ಒಬ್ಬೊಬ್ಬರೊಂದೊಂದು ಗಿಡ ಬೆಳೆಸುವ ಪ್ರೇರಣೆ. ಮಿತ ಸಂತತಿ ಹಿತ ನುಡಿಯ ನುಡಿಯೋಣ ಬನ್ನಿ.